ಈ ಟ್ರಾನ್ಸ್ಲೇಷನ್ನು ಯಾವ ರೀತಿ ಶುರುವಾಯಿತು ಅನ್ನೋದನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ. ನನ್ನ ಸ್ನೇಹಿತರು ಡಾಕ್ಟರ್ ಚಂದ್ರಶೇಖರ್ ಬೆಂಗಳೂರಿನಲ್ಲಿ ಇದ್ದಾರೆ. ನಾನು ಯಾವಾಗಲಾದರೂ ಒಮ್ಮೊಮ್ಮೆ ಬೆಂಗಳೂರಿಗೆ ಹೋದಾಗ ಅವ್ರ ಮನೆಯಲ್ಲಿ ಉಳಿಯೋದು ನನ್ನ ಪದ್ಧತಿ. ಒಂದು ಸಲ ನಾನು ಅವ್ರ ಮನೆಗೆ ಹೋದಾಗ ಅವರು ಹೇಳಿದರು, ಇಲ್ಲಿ ನಿಮ್ಮ ವಂಶವೃಕ್ಷ ಚಂದ್ರಶೇಖರ್ ಸ್ವಲ್ಪ ನಿಂತ್ಕೊಳ್ಳಿ, ಆ ಕಡೆ ತಿರ್ಕೊಳ್ಳಿ.
Thank you.
ಅವರು ಹೇಳಿದ್ರು, ವಂಶವೃಕ್ಷನ ತಮಿಳಿಗೆ ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ಒಬ್ಬರಿದ್ದಾರೆ, ಬಹಳ ಚೆನ್ನಾಗಿ ಅವ್ರು ಮಾಡ್ತಾರೆ, ನೀವು ಅದಕ್ಕೆ ಒಪ್ಪಿಗೆ ಕೊಡಬೇಕು ಅಂತ. ನನ್ನ ಪುಸ್ತಕಗಳನ್ನು ಟ್ರಾನ್ಸ್ಲೇಷನ್ಗೆ ಕೊಡಬೇಕಾದ್ರೆ ನಾನು ಸ್ವಲ್ಪ ಅದರ ಬಗ್ಗೆ ಒಂದಿಷ್ಟು ಆಲೋಚನೆ ಮಾಡಬೇಕಾಗ್ತದೆ. ಸುಮ್ಮನೆ ತಕ್ಷಣ ಕೊಡೋಕೆ ನನಗಿಷ್ಟ ಇಲ್ಲ. ಇದು ಇದರೊಳಗೆ ಒಂದು ಮಾತು ಬರುತ್ತೆ, ಇನ್ನು ಮತ್ತೆ ಚಂದ್ರಶೇಖರ್ ವಿಷಯನೇ ಬರುತ್ತೆ. ಇವರು ಇದು BSc ಮಾಡಿದ್ರು, ಆಮೇಲೆ ಲಾ ಓದಿದ್ರು. ಅವ್ರಿಗೆ ಲಾ ಮಾಡಬೇಕು ಅಂತ ಆಸೆ ಆಯಿತು, LLB ಮಾಡಿದ್ರು. LLB ಮಾಡಿ ಆದ ಮೇಲೆ ಗೌನ್ ಹಾಕ್ಕೊಂಡ್ರು. ಆಮೇಲೆ ಹೋಗಿ ಇದರೊಳಗೆ ಕೋರ್ಟ್ನಲ್ಲಿ ಒಂದು ದಿವಸ ಕೂತು ಇದ್ದರು. ಮನೆಗೆ ಬಂದು ಆ ಗೌನಲ್ಲಿ ಫೋಟೋ ಎಲ್ಲನೂ ಹಾಕಿ ಮನೆ ಒಳಗೆ ಇಟ್ಕೊಂಡ್ರು.
ಆದರೆ ಇವ್ರ ತಾಯಿ ಇದ್ರಲ್ಲ, ಅವ್ರು ಹೇಳಿದ್ರು, ನೋಡಪ್ಪ, ನಿನಗೆ ಲಾಯರ್ ಆಗಬೇಕು ಅಂತ ಮನಸ್ಸಿತ್ತು, ಇಷ್ಟೆಲ್ಲ ಆಯಿತು, ಆದರೆ ನೀನು ಲಾಯರ್ ಕೆಲಸ ಬಿಟ್ಟು ಬಿಡಬೇಕು. ಯಾಕೆ ಅಂತಂದರೆ ಲಾಯರು ಅಂತಂದ್ರೆ ತುಂಬ ಸುಳ್ಳು ಹೇಳ್ತಾರೆ, ನೀನು ಸುಳ್ಳು ಹೇಳಬಾರ್ದಪ್ಪ ಅಂತ ಹೇಳಿದ್ರು. ಸರಿ, ಆಮೇಲೆ ಮತ್ತೇನು ಮಾಡಬೇಕು ಅಂತ ಇವ್ರು ಕೇಳಿದ್ರು ತಾಯಿನ. ತಾಯಿ ಹೇಳಿದ್ರು, ನೋಡು, ಎಲ್ಲದ್ರಲ್ಲಿಂದ ಬಹಳ ಪುಣ್ಯದ ಕೆಲಸ ಅಂತ ಅಂದರೆ ಡಾಕ್ಟರ್ ಆಗಬೇಕು, ನೀನು ಮೆಡಿಕಲ್ ಓದು ಅಂತ ಹೇಳಿದ್ರು. ಚಂದ್ರಶೇಖರ್ ಆಮೇಲೆ ಮೆಡಿಕಲ್ಲು ಓದ್ರು. ಇದು ಬ್ಯಾಕ್ಗ್ರೌಂಡು. ಇದರ ಬಗ್ಗೆ ಒಂದು ಬಹಳ ಮುಖ್ಯವಾದದ್ದು ಘಟನೆ ನಡೀತು. ಇದು ಕರ್ನಾಟಕದ ಹೈಕೋರ್ಟ್ನಲ್ಲಿರುವಂಥ ಲಾಯರ್ಗಳು ಒಂದು ಲೈಬ್ರರಿಯನ್ನು ಕಲೆಕ್ಟ್ ಮಾಡಿದ್ರು. ಅದರ ಓಪನಿಂಗ್ ಸೆರೆಮನಿ ಮಾಡಬೇಕಾಯ್ತು. ಅದಕ್ಕೆ ಚೀಫ್ ಜಸ್ಟಿಸರನ್ನು ಕರೆದ್ರು. ಗೋವಿಂದ ಭಟ್ ಅಂತ ಚೀಫ್ ಜಸ್ಟಿಸ್ ಇದ್ರು ಆವಾಗ. ಅವರು ಹೇಳಿದ್ರು, ನೋಡಿ, ಹಿಂದೂ ಲಾ ವಿಷಯ ಬರುತ್ತಲ್ಲ, ಅವಾಗ ಒಂದು ಪುಸ್ತಕ ಇದೆ, ಅದರ ಹೆಸರು ಏನಂತ ಅಂದರೆ ಮುಲ್ಲಾ ಅಂಡ್ ಮುಲ್ಲಾ ಅಂತ. ಮುಲ್ಲಾ ಅಂದ್ರೆ ಮುಸಲ್ಮಾನರ ಮುಲ್ಲಾ ಅಲ್ಲ, ಅದೊಂದು ಸರ್ನೇಮು. ತಂದೆ ಮಗ, ಮುಲ್ಲಾ ಅಂಡ್ ಮುಲ್ಲಾ ಅನ್ನೋದು ತಂದೆ ಮಗ ಇಬ್ಬರು ಲಾಯರು, ಅವರಿಬ್ಬರು ಸೇರಿ ಒಂದು ಪುಸ್ತಕ ಬರೆದ್ರು. ಅದು ಹಿಂದೂ ಲಾ ಬಗ್ಗೆ. ಅದನ್ನು ನಾವು ಇದನ್ನ ಮಾಡ್ತೇವೆ. ಏನು ಅದನ್ನು ಲಾಯರ್ಗಳು ಆ ಮುಲ್ಲಾ ಅಂಡ್ ಮುಲ್ಲಾ ಪುಸ್ತಕನ ಓದಿ ಆರ್ಗ್ಯೂ ಮಾಡ್ತೀರ, ನಾವು ಜಡ್ಜ್ಗಳು ಕೂಡ ಅದೇ ಪುಸ್ತಕ ಓದಿ ನಾವು ಅದನ್ನು ಅದ್ರ ಮೇಲೆ ನಾವು ಜಡ್ಜ್ಮೆಂಟ್ ಮಾಡ್ತೇವೆ. ಯಾಕೆ ಅಂತ ಅಂದರೆ ಈ ಬ್ರಿಟಿಷ್ ಲಾಯರ್ಗಳು ಇದ್ರಲ್ಲ, ಅದು ಅವ್ರಿಗೆ ಹಿಂದೂ ಲಾ ಅವರಿಗೆ ಏನು ಗೊತ್ತಿಲ್ಲ. ಅದಕ್ಕೆ ಅವರು ಏನೇನೋ ಏನೇನೋ ಒಂದು ಥರದೊಳಗೆ ಜಡ್ಜ್ಮೆಂಟ್ ಎಲ್ಲ ಕೊಡ್ತಾರೆ. ಇದು ಪ್ರಾಬ್ಲಮ್ ಆಗಿರುವಂಥದ್ದು. ಇದಕ್ಕೆ ಏನು ಅಂತ ಅಂದರೆ ಬರೀ ಮುಲ್ಲಾ ಅಂಡ್ ಮುಲ್ಲಾ ಸಾಕಾಗೋದಿಲ್ಲ.
ಆದರೆ ಇಲ್ಲಿ ನಾನು ನಿಮ್ಗೆ ಹೇಳ್ತೀನಿ, ವಂಶವೃಕ್ಷ ಅಂತ ಒಂದು ಪುಸ್ತಕ ಪಬ್ಲಿಷ್ ಆಗಿದೆ. ಆ ಪುಸ್ತಕವನ್ನು ನೀವೆಲ್ಲರೂ ಓದಿದ್ರೆ ಹಿಂದೂ ಲಾ ಸರಿಯಾಗಿ ಅರ್ಥವಾಗುತ್ತೆ ಅಂತ ಹೇಳಿದ್ರು. ಸರಿ, ಅದು ಹೇಗೆ ಅಂತ ಇಲ್ಲಿ ಈ ಪ್ರಶ್ನೆ ಬಂತು. ಅವ್ರು ಹೇಳಿದ್ರು, ನೀವೆಲ್ಲರೂ ಹಿಂದೂ ಇದನ್ನು ಈ ಪುಸ್ತಕನ ಓದಲೇಬೇಕು, ನಿಮ್ಮ ಲೈಬ್ರರಿಲಿ ಇಟ್ಕೊಂಡಾದರೂ ಇದನ್ನು ಓದಲೇಬೇಕು ಅಂತ ಹೇಳಿದ್ರು. ಈ ರೀತಿಯಲ್ಲಿ ಇದು ಬಂತು. ಆದರೆ ಈ ಲಾ ಇದೆಯಲ್ಲ, ಹಿಂದೂ ಲಾ ಇದೆಯಲ್ಲ, ಅದು ಬರೀ ಈ ಕಾದಂಬರಿ ಬೇಸಿದೆ. ಈ ಕಾದಂಬರಿ ಏನು ರಿಫ್ಲೆಕ್ಟ್ ಮಾಡುತ್ತೆ ಅಂತ ಅಂದರೆ, ಇದು ಎಲ್ಲಿ ಹಿಂದೂ ಇದರೊಳಗೆಲ್ಲನೂ ಮಾಡ್ತಾರಲ್ಲ, ಅದು ಧರ್ಮಶಾಸ್ತ್ರ ಇದೆ. ಧರ್ಮಶಾಸ್ತ್ರ PV. ಕಾಣೆ ನಿಮಗೆ ಗೊತ್ತಿರಬಹುದು. PV. ಕಾಣೆಯವರು ಬಹಳ ದೊಡ್ಡ ವಿದ್ವಾಂಸರು ಇದರೊಳಗೆಲ್ಲನೂ. ಅವರು ಎಷ್ಟು ಮಟ್ಟಿಗೆ ಇದ್ದರು ಅಂತಂದರೆ, ಹಿಂದೂ ಲಾಗೆ ಇದು ಒಂದು ಕೇಸ್ ಇತ್ತು. ಬ್ರಿಟಿಷ್ ಲಾದವರು ಜಡ್ಜು ಅವ್ರಿಗೆ ಗೊತ್ತಾಗಲಿಲ್ಲ. ಆವಾಗ ಅವರು ಇವ್ರಿಗೆ ಹೇಳಿ ಕಳಿಸಿದ್ರು, PV. ಕಾಣೆ ಅವ್ರಿಗೆ. ಇವರು ಬಹಳ ದೊಡ್ಡ ವಿದ್ವಾಂಸರು, ಜೊತೆಗೆ ಲಾಯರು ಕೂಡ ಆಗಿದ್ದರು. ಅವರನ್ನು ಕರೆದು ಹೇಳಿದ್ರು, ಇಲ್ಲಿ ನಮಗೆ ಒಂದು ಪ್ರಾಬ್ಲಮ್ ಬಂದ್ಬಿಟ್ಟಿದೆ, ಅದಕ್ಕೆ ಯಾವ ರೀತಿ ನಾವು ಜಡ್ಜ್ಮೆಂಟ್ ಕೊಡಬೇಕು ಅನ್ನೋದು ನಮಗೆ ತಿಳಿತಾ ಇಲ್ಲ, ನೀವು ನಾನು ನಿಮ್ಮನ್ನು ಕನ್ಸಲ್ಟ್ ಮಾಡಬೇಕು ಅಂತ ಹೇಳಿ ಕಳಿಸಿದ್ದೀವಿ, ಅದಕ್ಕೆ ಉತ್ತರ ಹೇಳಿ ಅಂತ ಹೇಳಿದ್ರು. ಅದಕ್ಕೆ ಇವ್ರು ಹೇಳಿದ್ರು, ನೋಡಿ ಈ ಕೇಸನ್ನ ನಾನು ತಗೊಂಡಿದ್ದೇನೆ, ನಾನು ಇದರಲ್ಲಿ ಇಬ್ಬರಲ್ಲಿ ಒಂದು ಇದರಲ್ಲಿ ನಾನು ಮಾಡ್ತಾ ಇದ್ದೇನೆ. ನಾನಿವಾಗ ನಿಮಗಿದೆ ಇದನ್ನು ಹೇಳಿದ್ರೆ ಅಲ್ಲಿಗೆ ನಾನು ಇದನ್ನೇ ಕೋರ್ಟಲ್ಲಿ ಆರ್ಗ್ಯೂ ಮಾಡಿದ್ರೆ ಅಲ್ಲಿಗೆ ಅನ್ಯಾಯ ಮಾಡಿದಾಗುತ್ತೆ, ಆದ್ರಿಂದ ನಾನು ಹೇಳಲ್ಲ ಅಂತ ಇವ್ರು ಹೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ನಿಮ್ಮ ಇಂಟೆಗ್ರಿಟಿ ನಮಗೆ ಗೊತ್ತಿದೆ, ನೀವು ಸತ್ಯವಾದದ್ದನ್ನೇ ಹೇಳ್ತೀರಾ ಅಂತ ಅನ್ನೋದು ನಮಗೆ ಗೊತ್ತಿದೆ, ಆದ್ರಿಂದ ನೀವು ಹೇಳಿ ಅಂತ ಹೇಳಿದ್ರು. ಆಗ ಇವರು ಹೇಳಿದ್ರು, ಇವೆಲ್ಲ ಆಯಿತು. ಅವಾಗ ಅವ್ರು ಹೇಳಿದ್ರು, ನೀವು ಹಿಂದೂ ಲಾ ಬಗ್ಗೆ ಒಂದು ಪುಸ್ತಕ ಯಾಕೆ ಬರೀಬಾರ್ದು ಅಂತವ.
ಯಾಕೆಂದರೆ ನಿಮಗೆ ಈ ವಿದ್ವತ್ತು ಇದೆ, ಲಾಯರ್ ಆಗಿ ನಿಮಗೆ ಪ್ರಾಕ್ಟೀಸು ಇದೆ, ಆದ್ದರಿಂದ ನೀವೊಂದು ಪುಸ್ತಕ ಯಾಕೆ ಬರೀಬಾರ್ದು, ಬರೀರಿ ಅಂತ ಅವ್ರು ಹೇಳಿದ್ರು. ಇವರು ಬರೀತೀನಿ ಅಂತ ಹೇಳಿದ್ರು. ಆದರೆ ಇವರು ಬ್ಯುಸಿ ಒಳಗೆ ಶುರು ಮಾಡಿರಲಿಲ್ಲ. ಮತ್ತೆ ಅವರು ಬ್ರಿಟಿಷ್ ಜಡ್ಜು ಇವ್ರಿಗೆ ಹೇಳಿದ್ರು, ಇಲ್ಲ ನೀವು ಬರೀಲೇಬೇಕು ಅಂತ. ಇವರು ಬರೀಬೇಕು ಅಂತ ಶುರು ಮಾಡಿದ್ರು. ಆ ಶುರು ಮಾಡಿದಾಗ ಏನೇನು ಬರೀಬೇಕು ನಾನು ಅನ್ನೋದನ್ನೆಲ್ಲ ಕೂತು ಚೆನ್ನಾಗಿ ಆಲೋಚನೆ ಮಾಡಿದ್ರು. ಆಲೋಚನೆ ಮಾಡಿದಾಗ ಒಂದು ಇದನ್ನು ಮಾಡಿದ್ರು, ಏನು ಏನೇನು ಮಾಡಬೇಕು ಅನ್ನೋದನ್ನೇ ಅದೇ ಒಂದು ದೊಡ್ಡ ವಾಲ್ಯೂಮ್ ಅಂದ್ಬಿಡ್ತು. ಅವಾಗ ಇವ್ರು ಹೇಳಿದ್ರು, ಇದನ್ನು ನಾನು ಇನ್ ಡೀಟೇಲ್ ಬರೀಬೇಕಾದ್ರೆ ಇದು ಕೊನೆ ಪಕ್ಷ ಒಂದು 5-6 ವಾಲ್ಯೂಮನ್ನು ನಾನು ಬರೀಬೇಕಾಗುತ್ತೆ, ಇದರಲ್ಲಿ ಆಗೋಲ್ಲ ಅಂತಂದು ಅವ್ರಿಗನ್ನಿಸ್ತು. ನನಗೆ ಈ ಲಾಯರ್ ಕೆಲಸ ಮಾಡಿಕೊಂಡು ಪುಸ್ತಕ ಬರೆಯೋದಕ್ಕೆ ಆಗೋಲ್ಲ ನನಗೆ, ಆದ್ದರಿಂದ ನಾನು ಈ ಲಾಯರ್ ಕೆಲಸ ಬಿಟ್ಬಿಡ್ಬೇಕು ಅಂತ ತೀರ್ಮಾನನೇ ಮಾಡಿಬಿಟ್ರು ಅವರು. ಲಾಯರ್ ಕೆಲಸ ಬಿಟ್ಟರೆ ಜೀವನ ಹೇಗಾಗಬೇಕು? ಅವಾಗ ಅವ್ರ ಹೆಂಡತಿಗೆ ಹೇಳಿದ್ರು, ಇದು ನಾನು ಇದೊಂದು ದೊಡ್ಡ ಪುಸ್ತಕ ಬರೀಬೇಕು ಅಂತ ನಾನು ಇದು ಮನಸ್ಸಲ್ಲಿ ಮಾಡಿಬಿಟ್ಟಿದ್ದೀನಿ. ಇದುವರೆಗೆ ನಾವು ಏನು ದುಡ್ಡು ಸಂಪಾದನೆ ಮಾಡಿ ಬ್ಯಾಂಕ್ನೊಳಗಿಟ್ಟಿದ್ದೀವೋ ಅದರ ಬಡ್ಡಿ ಒಳಗೆ ಜೀವನ ಮಾಡಬೇಕು. ಆ ದುಡ್ಡೆಲ್ಲನೂ ನಿನ್ನ ಅಕೌಂಟ್ಗೆ ಹಾಕ್ಬಿಡ್ತೀನಿ, ನೀನು ಅದರೊಳಗೆ ಸಂಸಾರ ಮಾಡ್ಕೊಂಡಿರ್ತೀಯ, ಹಾಗಿದ್ರೆ ನಾನು ಈ ಪುಸ್ತಕ ಬರೀತೀನಿ, ಇಲ್ಲದೆ ಹೋದ್ರೆ ಆಗಲ್ಲ ಅಂತ ಇವ್ರು ಹೇಳಿದ್ರು. ಆಕೆ ಹೇಳಿದ್ರು, ಆಯಿತು ನಾನು ಮಾಡ್ತೀನಿ ಹಾಗೆ ಅಂತ ಒಪ್ಕೊಂಡ್ರು ಅವರು ಅದರಲ್ಲಿ. ಆಗ ಇವರು ಈ ಪುಸ್ತಕ ಬರೆಯೋದಕ್ಕೆ ಶುರು ಮಾಡಿದ್ರು. ಪೂನಾದಲ್ಲಿ ಇರುವಂಥ ಒಂದು ದೊಡ್ಡ ಇನ್ಸ್ಟಿಟ್ಯೂಟು ಯಾವುದಿದು ಪೂನಾದಲ್ಲಿ
ಭಂಡಾರ್ಕರ್. ಭಂಡಾರ್ಕರ್.
ಭಂಡಾರ್ಕರ್ ಇದರೊಳಗೆ ಅವರು ಇವರಿಗೆ ಎಲ್ಲ ಪುಸ್ತಕನೂ ಇರುವಂಥದ್ದು ಬಹಳ ದೊಡ್ಡ ಇದರಲ್ಲಿ ಅವರು ಇವ್ರಿಗೊಂದು ದೊಡ್ಡ ಹಾಲು ಕೊಟ್ಟರು. ಆ ದೊಡ್ಡ ಹಾಲ್ನೊಳಗೆ ಇವ್ರಿಗೆ ಯಾವ್ಯಾವ ಪುಸ್ತಕ ಬೇಕು ಅದನ್ನೆಲ್ಲ ಇಟ್ಕೊಂಡಿರೋದು. ಆಮೇಲೆ ಒಬ್ಬ ಅಸಿಸ್ಟೆಂಟನ್ನು ಕೊಟ್ಟರು. ಇದನ್ನು ಇವರು ಬರೋಕ್ಕೆ ಶುರು ಮಾಡಿದ್ರು. 40 ವರ್ಷವಾಯಿತು ಅವರದನ್ನು ಬರೆದು ಮುಗಿಸೋಕ್ಕೆ. ಆ 40 ವರ್ಷದ ಆದಮೇಲೆ ಲಾಸ್ಟ್ ಬಟ್ ಒನ್ ಅದನ್ನು ಬರೆಯುವಾಗ ಅವರು ಒಂದು ಅದರ ಲಾಸ್ಟ್ ಬಟ್ ಒನ್ ವಾಲ್ಯೂಮ್ ಅನ್ನೋಕ್ಕೆ ಮುನ್ನುಡಿ ಒಳಗೆ ಅವ್ರು ಬರೀತಾರೆ, ನನಗೆ ದೇವರಲ್ಲಿ ನಂಬಿಕೆ ಇದೆ, ಆದರೆ ನಾನು ಇದುವರೆಗೆ ದೇವರನ್ನ ಏನೂ ಕೇಳಿಲ್ಲ, ಯಾರೂ ದೇವರನ್ನ ಕೇಳಬಾರ್ದು. ಆದರೆ ಈಗ ನನಗೆ ಒಂದು ಕೇಳುವಂಥ ಪ್ರಶ್ನೆ, ಒಂದು ಕಂಡೀಷನ್ ಬಂದಿದೆ. ಅದೇನು ಅಂದರೆ, ನಾನು ಕೊನೆ ವಾಲ್ಯೂಮನ್ನು ಬರೆಯೋ ತನಕ, ಮುಗಿಸೋ ತನಕ ನನ್ನ ಕಣ್ಣಿಗೆ ಒಂದಿಷ್ಟು ಶಕ್ತಿಯನ್ನು ಕೊಡಪ್ಪ ದೇವರೇ ಅಂತ ಬರ್ಕೊಂಡಿದ್ದಾರೆ ಅವರ ಇದರೊಳಗೆಲ್ಲದಕ್ಕೆ. ಇದು ಅವರ ಶಕ್ತಿ ಇರೋದು. ಇದು ಈ ಧರ್ಮಶಾಸ್ತ್ರ ಅಂತ ಅನ್ನೋದು ಬಂದಾಗ ಇಲ್ಲಿ ನಾವು ಯೋಚನೆ ಮಾಡೋದೇನು ಅಂತಂದರೆ, ಇದು ಅರ್ಥಶಾಸ್ತ್ರ ಅಂತ ಅನ್ನೋದು ಒಂದಿದೆ. ಅರ್ಥಶಾಸ್ತ್ರ ಅಂತ ಅನ್ನೋದು ನಮ್ಮ ವೆಸ್ಟರ್ನ್ ಕಂಟ್ರೀಸ್ನೊಳಗೆ ಏನಾಗಿದೆ, ಅರ್ಥಶಾಸ್ತ್ರ ಅಂತಂದರೆ ಅದು ಎಕನಾಮಿಕ್ಸು. ನಾವೆಲ್ಲರೂ ಇಂಟರ್ಮೀಡಿಯೇಟ್ ಓದುವಾಗ ನಾವು ಎಕನಾಮಿಕ್ಸ್ ಓದಿರ್ತೀವಿ. ಅದರೊಳಗೆ ಬಹಳ ಇಂಪಾರ್ಟೆಂಟ್ ಆದದ್ದು ಒಂದು ಸ್ಟೇಟ್ಮೆಂಟ್ ಇದೆ ಇದರಲ್ಲಿ. ಎಲ್ಲಿ ಇದು ಪದಾರ್ಥಗಳಿಗೆ ಡಿಮಾಂಡ್ ಹುಟ್ಟುತ್ತಲ್ಲ, ಆವಾಗ ಬೆಲೆ ಏರುತ್ತೆ. ಅದನ್ನು ಲಾ ಅಂತ ಕರೀತಾರೆ ಅವರು, ಯಾರು ವೆಸ್ಟರ್ನ್ ಇವರು. ಲಾ ಅಂದ್ರೆ ಏನಾಯಿತು ಅಂತಂದರೆ, it is justifiable ಅಂತ ಅನ್ನೋದೇ ಮೀನಿಂಗು ಅದರೊಳಗೆಲ್ಲ. ಅದು ನಿಜವಾಗಿ ಜಸ್ಟಿಫಿಯಬಲ್ಲೇ ಅಂತ ಅನ್ನೋದು ಒಂದು ಪ್ರಶ್ನೆ ಹುಟ್ಟುತ್ತೆ ಇದರೊಳಗೆಲ್ಲನೂ. ಅದು ನಿಜವಾಗ್ಲೂ ಜಸ್ಟಿಫಿಯಬಲ್ಲು ಅಂತಂದರೆ ಅದನ್ನು ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಇದರಲ್ಲಿ ಯಾವ ರೀತಿ ಅಂತಂದರೆ, ನಮಗೆ ಒಂದು ಹಬ್ಬ ಬರುತ್ತೆ. ಹಬ್ಬ ಬಂತು ಅಂತಂದರೆ ಅದರ ಪದಾರ್ಥಗಳು ಎಲ್ಲನೂ ಹೂವಿಂದ ಆಗ್ಬಹುದು, ಹಣ್ಣಿಂದ ಆಗಬಹುದು, ಅಥವಾ ಇದರೊಳಗೆ ಏನೇನು ಬೇಕು ಇದನ್ನು ಬೆಲೆ ಏರೇ ಬಿಡುತ್ತೆ. ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ, ಹಬ್ಬ ದಸರಾ ಏರುತ್ತಪ್ಪ, ಅದಕ್ಕೇನು ನಾವು ಒಪ್ಕೊಂಡ್ಬಿಟ್ಟಿದ್ದೀವಿ ಅದನ್ನು. ಆದರೆ ಅದು ನಿಜವಾಗಿ ಧರ್ಮವೇ? ಯಾತಕ್ಕೆ ಏರಿಸಬೇಕು ಇದ್ದಕ್ಕಿದ್ದಾಗೆ ಅಂತ ಅನ್ನೋದು ಪ್ರಶ್ನೆ ಬರುತ್ತೆ ಇದರಲ್ಲಿ. ಇನ್ನೊಂದು ಉದಾಹರಣೆ ಕೊಡಬೇಕು ಅಂತಂದರೆ, ಈಗ ಈ ಮೈಸೂರಿಗೆ ದಿನಸಿ ಇದು ಬರುತ್ತೆ, ಏನು ಎಲ್ಲಿಂದ ಎಲ್ಲಿಂದಲೋ ಅಕ್ಕಿ ಬೇಳೆ ಇಂಥದ್ದನ್ನೆಲ್ಲ ನಾವು ತರಿಸ್ತೀವಿ. ಇದರಲ್ಲಿ ಸಪೋಸ್ ಅಲ್ಲಿ ಇದನ್ನು ಟ್ರೈನ್ ಒಳಗೆ ಏನೊಂದು ಒಂದು ದೊಡ್ಡ ಇದಾಗ್ಬಿಡುತ್ತೆ, ಏನು ಒಂದು ಒಂದು ದೊಡ್ಡ ಆಕ್ಸಿಡೆಂಟು ಏನೋ ಆಗ್ಬಿಡುತ್ತೆ. ಅವಾಗ ಏನಾಗುತ್ತೆ, ಈ ಅಂಗಡಿಯಲ್ಲಿ ಇರೋನು ಇದ್ದಕ್ಕಿದ್ದಾಗೇನೆಯ 5 ರೂಪಾಯಿ ಬೆಲೆ ಇರೋದನ್ನು 8 ರೂಪಾಯಿ ಮಾಡ್ತಾನೆ, 8 ಇರೋದನ್ನು 10 ಮಾಡ್ತಾನೆ, ಆಮೇಲೆ 15 ಆಗ್ತಾನೆ, 20 ಆಗ್ತಾನೆ. ಯಾಕೆ ಅಂತಂದ್ರೆ ಇಲ್ಲ, ಪದಾರ್ಥ ಇಲ್ಲ ಹಾಗೆ ಅಂತ ಹೇಳ್ತಾರಂತೆ. ನಾವೆಲ್ಲ ಇದನ್ನು ಒಪ್ಕೊಳ್ಳೇಬೇಕಾಗುತ್ತೆ. ಇದು ಬಹಳ ಮುಖ್ಯವಾದ ಇದು ಬರುತ್ತದೆ ಇದರಲ್ಲಿ. ಏನು ಅಂತಂದರೆ, ಈ ಅರ್ಥಶಾಸ್ತ್ರ ಅಂತ ಅನ್ನೋದು ನಮ್ಮಲ್ಲಿ ಒಂದಿದೆ. ಆ ಅರ್ಥಶಾಸ್ತ್ರವನ್ನು ಮಾಡಿದವರು ಕೌಟಿಲ್ಯರು. ಕೌಟಿಲ್ಯರ ಅರ್ಥಶಾಸ್ತ್ರ ಅಂತಲೇ ಇದು. ಇದನ್ನು ಮಾಡಿದವರು ಯಾರು ಅಂತಂದ್ರೆ, ಮೈಸೂರಿನೊಳಗೆ ಇದ್ದಂಥ ದೊಡ್ಡ ವಿದ್ವಾಂಸರು ಶ್ಯಾಮಶಾಸ್ತ್ರಿಗಳು ಅಂತವ. ಅವರು ಇದ್ರವರು, ರುದ್ರಪಟ್ಟಣದವರು. ಅದನ್ನ ಅರ್ಥಶಾಸ್ತ್ರ ಇತ್ತು, ಇದು ಬೇರೆ ಬೇರೆ ಎಷ್ಟೋ ಕಡೆಯಲ್ಲಿ ಇತ್ತು. ಆದರೆ ಆ ಅರ್ಥಶಾಸ್ತ್ರ ಅನ್ನೋದು ಟೆಕ್ಸ್ಟ್ ಯಾರಿಗೂ ಗೊತ್ತಿರಲಿಲ್ಲ. ಅರ್ಥಶಾಸ್ತ್ರದ ವಿಷಯ ಎಲ್ಲ ಧರ್ಮಶಾಸ್ತ್ರದೊಳಗೂ ಮೆನ್ಷನ್ ಮಾಡೋರು, ಅದ್ರ ಟೆಕ್ಸ್ಟೇ ಇಲ್ಲ, ಇದನ್ನ ಯಾರಿಗೂ ಸಿಕ್ಕಿರಲಿಲ್ಲ. ಇವ್ರಿಗೆ ಸಿಕ್ತು ಅದು. ಇದನ್ನ ತಗೊಂಡು ಅದನ್ನೆಲ್ಲ ಅನಲೈಸ್ ಮಾಡಿ ಇದನ್ನ ಪಬ್ಲಿಷ್ ಮಾಡಿದ್ರು ಅವರು. ಈ ಅರ್ಥಶಾಸ್ತ್ರದ ಇದನ್ನ ಅವರು ಶ್ಯಾಮಶಾಸ್ತ್ರಿಗಳು ಮಾಡಿದ್ರು. ಇವ್ರ ಬಗ್ಗೆ ಇನ್ನೊಂದು ಬಹಳ ಮುಖ್ಯವಾದದ್ದು ಒಂದಿದೆ. ಏನಂತ ಅಂದರೆ, ಇವರು ಒಂದ್ಸಲ ನಮ್ಮ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ಜರ್ಮನಿಗೆ ಹೋಗಿದ್ದರು. ಜರ್ಮನಿಯವರು ಇಂಡಿಯನ್ ಫಿಲಾಸಫಿ ಬಗ್ಗೆ ಜರ್ಮನಿಯವರು ಬರೆದಿದ್ದಾರೆ, ಇಂಡಿಯನ್ ಫಿಲಾಸಫಿ ಬಗ್ಗೆ ಬ್ರಿಟಿಷ್ನವರು ಬರೆದಿದ್ದಾರೆ. ಆದರೆ ಬ್ರಿಟಿಷ್ನವರು ಏನು ಇದನ್ನ ಮಾಡಿದ್ದಾರೆ ಹಾಗೆ ಅಂತ ಅಂದರೆ, ಅವರ ಎಂಪೈರ್ನ ಬಿಗಿ ಮಾಡ್ಕೊಳ್ಳೋದಕ್ಕೆ ಏನ್ ಬೇಕೋ ಆ ರೀತಿ ಇಂಟರ್ಪ್ರಿಟ್ ಮಾಡಿರ್ತಾರೆ. ಅವು ಹೇಗೆ ಅಂತ ಅಂದರೆ, ಈಗ ಈ ದೇಶದಲ್ಲಿ ಇಲ್ಲಿಂದ ಯಾರು ಇದನ್ನು ಮಾಡಿದವರು, ಏನು, ಯಾರು ಈ ದೇಶವನ್ನ ಗೆದ್ಕೊಂಡು ಬಂದವರು ಅಂತ ಅಂದರೆ, ಮೊದಲು ಬಂದವರು ಯಾರು? ಇನ್ಯಾರ್ಯಾರೋ ಬಂದರು, ಆರ್ಯರು ಅಲ್ಲಿಂದ ಹೊರಗಡೆಯಿಂದ ಬಂದರು. ವಾಸ್ತವವಾಗಿ ಆರ್ಯರು ಅಂತ ಅನ್ನೋರು ಇದರಲ್ಲೇ ಅಲ್ಲ, ಇವರು ಸೃಷ್ಟಿ ಮಾಡಿಕೊಂಡದ್ದು. ಆರ್ಯರು ಅನ್ನೋರು ಅಲ್ಲಿಂದ ಬಂದರು, ಆಮೇಲೆ ಮುಸಲ್ಮಾನರು ಬಂದರು, ಆಮೇಲೆ ನಾವು ಬಂದು ಅಂತಂದರೆ, ನೀವು ಇದು ಆರ್ಯರು ಅಲ್ಲಿಂದ ಬಂದರು ಅಂತಂದ್ರೆ ವೇದ ಮೊದಲಾದವುಗಳೆಲ್ಲದವೇ ಹೊರಗಡೆಯಿಂದ ಅವರಿದ್ದಾಗ ಅಲ್ಲಿ ಇದು ಮಾಡಿಕೊಂಡಿದ್ರು, ಅಲ್ಲಿಂದ ಇಲ್ಲಿಗೆ ಬಂತೆ ಹೊರತು ಈ ಇಂಡಿಯಾದಲ್ಲಿ ಸೃಷ್ಟಿಯಾದದ್ದಲ್ಲ. ಅದು ಅಲ್ಲಿಂದ ಬಂತು, ಮುಸಲ್ಮಾನರಿಂದ ಆಮೇಲೆ ಬಂತು, ಆಮೇಲೆ ನಾವು ಬಂದಿದ್ದು. ಆದದ್ರಿಂದ ನೀವು ಬಿಟ್ಟು ಹೋಗಿ ಅಂತ ಅಂದರೆ ನಾವ್ಯಾಕೆ ಬಿಟ್ಟು ಹೋಗ್ಬೇಕು, ನಾವು ಅಲ್ಲಿಂದಲೇ ಬಂದವರು. ಈ ಥರದ ಹಿಸ್ಟ್ರಿನವ್ರು ಬರೆಯೋದಕ್ಕೆ ಶುರು ಮಾಡಿದರು. ಆದರೆ ಜರ್ಮನಿಯವರು ಅದನ್ನು ಮಾಡ್ತಾರೆ. ಯಾಕೆಂದರೆ ಅವ್ರಿಗೇನು ಎಂಪೈರ್ ಗಿಂಪೈರ್ ಈ ಥರದ್ದೆಲ್ಲ ಏನಿರಲಿಲ್ವಲ್ಲ, ಅದಕ್ಕೆ ಅವರು ಸರಿಯಾಗೇನೆ ಅವರು ಅರ್ಥ ಮಾಡ್ಕೊತಾ ಇದ್ರು. ಈ ನಮ್ಮ ಕೃಷ್ಣರಾಜ ಒಡೆಯರು ಅಲ್ಲಿಗೆ ಹೋಗಿದ್ರು ಜರ್ಮನಿಗೆ, ಒಂದು ಯೂನಿವರ್ಸಿಟಿಗೆ ಹೋದರು. ಯೂನಿವರ್ಸಿಟಿಗೆ ಹೋದರೆ ಇವರು ಮಹಾರಾಜರು ಹೋದರು ಅಲ್ಲಿಗೆ. ಮಹಾರಾಜರು ಅಲ್ಲೇನೋ ಇದು ಮಾಡಕ್ಕೆ ಬಂದರು, ಇದು ಇವರ ಇಂಟ್ರೊಡ್ಯೂಸ್ ಮಾಡ್ಕೋಬೇಕಲ್ಲ, ಅದಕ್ಕೆ ಅದು ಮಹಾರಾಜರು ಹೇಳಿದ್ರು, ನಾನು ಮೈಸೂರಿನ ಮಹಾರಾಜ ಹಾಗೆ ಅಂತ ಇವ್ರು ಹೇಳಿದ್ರು. ಅದು ನಮಗೆ ಗೊತ್ತಿಲ್ಲ ಅಂತಂದು, ಮೈಸೂರು ಅಂದರೆ ಅಲ್ಲಿ ಒಬ್ಬರು ಇವರಿದ್ದಾರಲ್ಲ, ಯಾರೋ ಶ್ಯಾಮಶಾಸ್ತ್ರಿ ಅಂತ ಇದ್ದಾರಲ್ಲ, ಅವರವರ ನಿಮ್ಮದು ಅಂತ ಕೇಳಿದ್ರು ಇವರು. ಅವಾಗ ಮಹಾರಾಜರಿಗೆ ಯಾರು ಶ್ಯಾಮಶಾಸ್ತ್ರಿ ಅಂದರೆ ಗೊತ್ತಿರಲಿಲ್ಲ ಅವ್ರಿಗೆ. ಹಾಗೆ ಅಂತ ಅಂದರು. ಆಮೇಲೆ ಮೈಸೂರಿಗೆ ಬಂದಾದ ಮೇಲೆ ವಿಚಾರಿಸಿದ್ರು ಅವರ ಆಸ್ಥಾನದ ಪಂಡಿತರನ್ನ, ಯಾರು ಶ್ಯಾಮಶಾಸ್ತ್ರಿ ಅಂದರೆ ಅಂತ ಕೇಳಿದ್ರು. ಅಯ್ಯೋ ಇಲ್ಲೇ ಇದ್ದಾರೆ, ನಮ್ಮ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನೊಳಗೆ ಇದ್ದಾರೆ ಅಂತ ಅಂದ್ರೆ, ಹಾಗಾದ್ರೆ ನಾವು ಅವ್ರನ್ನ ಮಾತಾಡಿಸ್ಬೇಕಲ್ಲ ಹಾಗೆ ಅಂತ ಅಂದ್ರು. ಆಮೇಲೆ ಇವ್ರನ್ನ ಕರೆಸಿದ್ರು. ಕರೆಸಿ ಮಹಾರಾಜರು ಹೇಳಿದ್ರು, ರಾಜಂದೇನಿದ್ರು ಅವನ ರಾಜ್ಯದ ಒಳಗಡೆಲಿರುತ್ತೆ, ಆದರೆ ವಿದ್ವಾನ್ ಅವನು ಇಡೀ ಪ್ರಪಂಚದಲ್ಲೇ ಇದೆ ಅವನ ಹೆಸರಿರುತ್ತೆ ಅಂತ ಹೇಳಿದ್ರು. ಇದು ಈ ರೀತಿಯಲ್ಲಿ ಇದು ಹಾಕೊಂಡು ಬಂದಿದೆ. ಇದು ಆದದ್ರಿಂದ ಇದು ಕೌಟಿಲ್ಯ ಅನ್ನೋದೊಂದು ಇದು ಇದೆಯಲ್ಲ, ಕೌಟಿಲ್ಯ ಅಂತ ಅನ್ನೋನು ಚಂದ್ರಗುಪ್ತ ಮೌರ್ಯನ ಅಮಾತ್ಯ, ಅವನು ಇದನ್ನು ಮಾಡಿರೋದು. ಅಂದ್ರೆ ಸರ್ಕಾರದವರು ಯಾವ ರೀತಿ ಯಾವ ಇದಕ್ಕೆ ಎಷ್ಟು ಬೆಲೆಯನ್ನು ಹೇಗೆ ಮಾಡಬೇಕು ಅಂತ ಅನ್ನೋದನ್ನ ನಾನು ಹೇಳಿದ್ರಲ್ಲ ಇದ್ರೊಳಗೆಲ್ಲನೂ. ಅದ್ರೊಳಗೆ ಏನಂತ ಅಂದರೆ ಈ ಈಗ ಇದು ಹೂವು ಇದೆ, ಆ ಹೂವಿಗೆ ಎಷ್ಟು ಬೆಲೆ? ನೀವು ಸಾಯಂಕಾಲ ನೀವು ಹೂ ಕೊಂಡ್ಕೊಳ್ತೀರ, ನಾಳೆ ಬೆಳಿಗ್ಗೆನೂ ಹೂ ಕೊಂಡ್ಕೊಳ್ತೀರ, ಒಂದೇ ಬೆಲೆ. ಆದರೆ ಮಧ್ಯಾಹ್ನವಾದರೆ ಅದಕ್ಕೆ ಬೆಲೆ ಇಲ್ಲ, ಏಕೆಂದರೆ ಒಣಗ್ಬಿಡುತ್ತೆ ಅದು ಅದರೊಳಗೆಲ್ಲ. ತರಕಾರಿ ಕೂಡ ಹೀಗೇನೆ, ಒಂದು ದಿವಸ ಎರಡು ದಿವಸಕ್ಕೆ ಅದಕ್ಕೆ ಬೆಲೆ ಇರುತ್ತೆ, ಆಮೇಲೆ ಅದಕ್ಕೆ ಬೆಲೆ ಇರೋದಿಲ್ಲ. ಆದರೆ ಮೆಟಲ್ಸ್ ಇರುತ್ತಲ್ಲ, ಕಬ್ಬಿಣದ್ದಾಗ್ಬಹುದು, ಚಿನ್ನವಾಗಬಹುದು ಅಥವಾ ಬೆಳ್ಳಿ ಆಗಬಹುದು, ಅದಕ್ಕೆ ಇದನ್ನ ಬೆಲೆನ ವೇರಿಯೇಷನ್ ಮಾಡಕೂಡ್ದು. ಅದು ಇವರು ಮಾಡಿರುವಂಥದ್ದು ಯಾರು? ಕೌಟಿಲ್ಯ ರಾಜ್ಯ ಆಳ್ದವನು ಯಾರು? ಅವನ ಅಮಾತ್ಯ, ಅವನು ಚಂದ್ರಗುಪ್ತ ಮೌರ್ಯನಿಗೆ ಮಹಾರಾಜ ಹೆಸರೆಲ್ಲ ಮಹಾರಾಜರಿಗಾಗುತ್ತೆ, ಆದರೆ ಮಾಡಿದವರು ದಿವಾನ್ಯಯ. ನಾವು ಮೈಸೂರೊಳಗೆ ನಿಮಗೆ ಎಲ್ಲನೂ ಗೊತ್ತಿದೆ, ಅದು ನಾನೇ ನಿಮಗೆ ಬಿಡಿಸಿ ಹೇಳಬೇಕಾಗಿಲ್ಲ. ಇದಕ್ಕೆಲ್ಲ ಆ ದಿವಾನ್ ಹೆಸರನ್ನ ಹೇಳೋದೇ ಇಲ್ಲ, ಮಹಾರಾಜರು ಮಹಾರಾಜರು ಅಂತೆಲ್ಲ ಹೇಳ್ಕೊಂಡು ಬಂದ್ಬಿಟ್ಟಿದ್ದಾರೆ ಇವಾಗ. ಆ ರೀತಿಯಲ್ಲಿ ಇದು ನಡ್ಕೊಂಡು ಬಂತು. ಇದಕ್ಕೆಲ್ಲ ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂತ ಅಂದರೆ, ಈಗ ನಮ್ಮಲ್ಲಿ ಈ ಬೆಲೆ ಏರುವುದು ಮೊದಲಾದ ಇಂಥವು ಹಿನ್ನೆಲೆಯಲ್ಲಿ ನೋಡಿದ್ರೆ ನಮ್ಮಲ್ಲಿ ಈ ಎಷ್ಟರ ಮಟ್ಟಿಗೆ ನಾವು ಬೆಲೆ ಏರಿಸ್ತೀರಿ, ಸರ್ಕಾರವೇ ಏರಿಸ್ಬಿಟ್ಟಿರುತ್ತೆ ಅಂತ ಅನ್ನೋದೆಲ್ಲ ನಮಗೆ ಗೊತ್ತಿದೆ. ಈ ರೀತಿಯಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಇದೆಯಲ್ಲ, ಈ ಕಾರ್ಯಕ್ರಮ ನನಗೂ ಕೂಡ ನೋಡಿ ಸಂತೋಷವಾಯಿತು. ಇದಕ್ಕೆ ಕಾರಣ ಅಂತಂದರೆ, ನನ್ನ ಪುಸ್ತಕಗಳು ಭಾರತದ ಎಲ್ಲ ಭಾಷೆಗಳಿಗೂ ಅನುವಾದವಾಗಿದೆ, ಇಂಗ್ಲೀಷ್ಗೂ ಆಗಿದೆ, ಸಂಸ್ಕೃತಕ್ಕೂ ಆಗಿದೆ. ಯಾಕೆ ತುಂಬ ಸಂತೋಷವಾಗಿದೆ. ನಮಸ್ಕಾರ.
ಹೃತ್ಪೂರ್ವಕ ಧನ್ಯವಾದಗಳು.